ಶಿವಲಿಂಗಕ್ಕೆ ಈ ರೀತಿ ಅಭಿಷೇಕ ಮಾಡಿ. ಮಹಾಶಿವರಾತ್ರಿಯಂದು ಮಹಾದೇವ ನಿಮ್ಮನ್ನು ಅನುಗ್ರಹಿಸುತ್ತಾನೆ. ಮಹಾಶಿವರಾತ್ರಿಯು ಶಿವ ಮತ್ತು ಶಕ್ತಿ ಸಂಗಮಿಸುವ ಪವಿತ್ರ ದಿನವನ್ನು ಗುರುತಿಸುವ ಹಿಂದೂಗಳ ಪವಿತ್ರ ಹಬ್ಬವಾಗಿದೆ. ಈ ವರ್ಷ ಮಹಾಶಿವರಾತ್ರಿ ಉಪವಾಸವನ್ನು ಫೆಬ್ರವರಿ 26, 2025ರಂದು ಆಚರಿಸಲು ನಿರ್ಧರಿಸಲಾಗಿದೆ. ಈ ದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಮನಸ್ಸು, ದೇಹ ಮತ್ತು ಆತ್ಮ ಶುದ್ಧವಾಗುತ್ತದೆ ಎಂದು ಹೇಳಲಾಗುತ್ತದೆ. ಶಿವಲಿಂಗಕ್ಕೆ ನೀರಿನಿಂದ ಅಭಿಷೇಕ ಮಾಡುವುದರಿಂದ ಭಕ್ತರು ಶಿವನ ಆಶೀರ್ವಾದ ಪಡೆಯುತ್ತಾರೆ, ಕ್ಷಮೆ ಮತ್ತು ರಕ್ಷಣೆ ಕೂಡ ಪಡೆಯುತ್ತಾರೆ. ಈ ಆಚರಣೆಯು ಸಮತೋಲನ, ಸಾಮರಸ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಇದರ ಹೊರತಾಗಿಯೂ ಭಕ್ತರು ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸುವ ಮೂಲಕ ತಮ್ಮ ಜೀವನದಲ್ಲಿ ಬರುವ ನಕಾರಾತ್ಮಕ ಶಕ್ತಿಗಳನ್ನು ತಪ್ಪಿಸಬಹುದಾಗಿದೆ. ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗ ಎಲ್ಲರೂ ಪಾಲಿಸಬೇಕಾದ 7 ಪ್ರಮುಖ ನಿಯಮಗಳ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ಉತ್ತರಕ್ಕೆ ಮುಖ ಮಾಡಿ ಅಭಿಷೇಕ ಮಾಡಿ. ಶಿವಲಿಂಗವನ್ನು ನೀರಿನಿಂದ ಅಭಿಷೇಕ ಮಾಡುವಾಗ ಯಾವಾಗಲೂ ಉತ್ತರಕ್ಕೆ ಮುಖ ಮಾಡಿ, ಏಕೆಂದರೆ ಈ ದಿಕ್ಕು ಶಿವನ ಎಡಭಾಗದಲ್ಲಿ ವಾಸಿಸುವ ಪಾರ್ವತಿ ದೇವಿಗೆ ಸಂಬಂಧಿಸಿದ್ದಾಗಿದೆ. ಹೀಗೆ ಮಾಡುವುದರಿಂದ ನಿಮಗೆ ಶಿವ ಮತ್ತು ಪಾರ್ವತಿಯರ ಆಶೀರ್ವಾದ ಸಿಗುತ್ತದೆ. ದಕ್ಷಿಣ ಅಥವಾ ಪೂರ್ವಕ್ಕೆ ಮುಖ ಮಾಡುವುದನ್ನು ತಪ್ಪಿಸಿ, ಏಕೆಂದರೆ ಈ ದಿಕ್ಕುಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಕುಳಿತುಕೊಂಡೇ ಅಭಿಷೇಕ ಮಾಡಿ. ನಿಮ್ಮ ಅಭಿಷೇಕ ಪರಿಣಾಮಕಾರಿಯಾಗಬೇಕೆಂದರೆ ಕುಳಿತುಕೊಂಡೇ ಮಾಡುವುದು ಉತ್ತಮ. ಜಲ ಅಭಿಷೇಕ ಮಾಡುವಾಗ ನಿಂತು ಪೂಜಿಸುವುದರಿಂದ ಯಾವುದೇ ಫಲ ಸಿಗುವುದಿಲ್ಲ ಎಂದು ಹೇಳಲಾಗುತ್ತೆ. ಕುಳಿತುಕೊಂಡು ಮಾಡುವುದರಿಂದ ನಮ್ರತೆ ಮತ್ತು ಗೌರವ ವ್ಯಕ್ತಪಡಿಸುತ್ತದೆ. ಇದು ಶಿವನ ಅನುಗ್ರಹ ಪಡೆಯಲು ಸಾಧ್ಯವಾಗುತ್ತದೆ. ಅಭಿಷೇಕಕ್ಕೆ ಪಾತ್ರೆಯನ್ನು ಆಯ್ಕೆ ಮಾಡುವಾಗ ತಾಮ್ರದ ಪಾತ್ರೆಯನ್ನು ಆಯ್ಕೆ ಮಾಡಿಕೊಳ್ಳುವುದು ಮುಖ್ಯ. ಉಕ್ಕು ಮತ್ತು ಕಬ್ಬಿಣದ ಪಾತ್ರೆಗಳನ್ನು ಅಶುಭವೆಂದು ಪರಿಗಣಿಸಲಾಗಿರುವುದರಿಂದ ಅವುಗಳನ್ನು ಬಳಸುವುದನ್ನು ತಪ್ಪಿಸುವುದು ಉತ್ತಮ. ತಾಮ್ರದ ಪಾತ್ರೆಗಳು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿವೆ ಎಂದು ನಂಬಲಾಗಿದೆ. ಈ ಪಾತ್ರೆ ಬಳಸುವುದರಿಂದ ಶಿವನನ್ನು ಒಲಿಸಿಕೊಳ್ಳಬಹುದು ಎನ್ನಲಾಗುತ್ತದೆ. ಅಭಿಷೇಕದ ನಂತರ ನೀರಿನ ಹರಿವು ಇರುವಂತೆ ನೋಡಿಕೊಳ್ಳಿ. ಅಭಿಷೇಕ ಮಾಡುವಾಗ ನಿಮ್ಮ ಪೂಜೆ ಪರಿಣಾಮಕಾರಿಯಾಗಿ ಶಿವನನ್ನು ತಲುಪಬೇಕೆಂದರೆ ಅಭಿಷೇಕದ ನಿರಂತರ ಹರಿವು ಇರಬೇಕು. ಇಲ್ಲದಿದ್ದರೆ ಅದು ಶಕ್ತಿಯ ಹರಿವನ್ನು ತಡೆಯುತ್ತದೆ. ಆದಾಗ್ಯೂ ನೀವು ನೀರಿನ ಬದಲು ಹಾಲನ್ನು ಅಭಿಷೇಕ ಮಾಡುತ್ತಿದ್ದರೆ ತಾಮ್ರದ ಪಾತ್ರೆ ಬಳಸುವುದನ್ನು ತಪ್ಪಿಸುವುದು ಉತ್ತಮ. ಶಿವನ ಪೂಜೆಯಲ್ಲಿ ಜಲ ಅಭಿಷೇಕ ನಿಷೇಧಿಸಲಾಗಿದೆ. ಹಾಗಾಗಿ ಶಂಖವನ್ನು ಬಳಸಿ ಜಲ ಅಭಿಷೇಕ ಮಾಡುವುದನ್ನು ತಪ್ಪಿಸಿ. ಇತಿಹಾಸದ ಪ್ರಕಾರ ಶಿವನು ಸಂಗೋತ್ ಎಂಬ ರಾಕ್ಷಸನನ್ನು ಕೊಂದನು ಮತ್ತು ಶಂಖವನ್ನು ಆ ರಾಕ್ಷಸನ ಮೂಳೆಗಳಿಂದ ಮಾಡಲಾಗಿತ್ತು ಎಂದು ನಂಬಲಾಗಿದೆ. ಶಂಖವನ್ನು ಬಳಸುವುದರಿಂದ ನಿಮ್ಮ ಅರ್ಪಣೆಯ ಪ್ರಯೋಜನಗಳು ಕಡಿಮೆಯಾಗಬಹುದು.
ನೀರಿನ ಅಭಿಷೇಕ ಮಾಡುವಾಗ ಸಮಯವನ್ನು ಪರಿಗಣಿಸಿ. ಉತ್ತಮ ಸಮಯವೆಂದರೆ ಬೆಳಗ್ಗೆ 5ರಿಂದ 11 ಗಂಟೆಯವರೆಗೆ. ಸಂಜೆ ನೀರು ಅರ್ಪಿಸುವುದನ್ನು ತಪ್ಪಿಸಿ, ಏಕೆಂದರೆ ಇದು ಆಚರಣೆಯ ಪರಿಣಾಮಕಾರಿತ್ವವನ್ನು ಕಡಿಮೆ ಮಾಡುತ್ತದೆ. ಜಲ ಅಭಿಷೇಕ ಮಾಡುವಾಗ ಶುದ್ಧವಾದ, ಕಲಬೆರಕೆ ಇಲ್ಲದ ನೀರನ್ನು ಬಳಸುವುದು ಮುಖ್ಯ. ಹೂವುಗಳು ಅಥವಾ ಗಿಡಮೂಲಿಕೆಗಳಂತಹ ಇತರ ವಸ್ತುಗಳನ್ನು ಮಿಶ್ರಣ ಮಾಡುವುದನ್ನು ತಪ್ಪಿಸಿ, ಏಕೆಂದರೆ ಇದು ನೀರಿನ ಶುದ್ಧತೆಯನ್ನು ಕಡಿಮೆ ಮಾಡುತ್ತದೆ. ಶುದ್ಧ ನೀರನ್ನು ಬಳಸುವುದರಿಂದ ಶಿವನನ್ನು ಒಲಿಸಿಕೊಳ್ಳಬಹುದು. ನಿಮ್ಮ ನೀರಿನ ಅರ್ಪಣೆಯ ಪ್ರಯೋಜನಗಳನ್ನು ಹೆಚ್ಚಿಸಲು ಗೌರವಯುತ ಮತ್ತು ಪೂಜ್ಯ ಮನೋಭಾವವನ್ನು ಕಾಪಾಡಿಕೊಳ್ಳಿ. ಗೊಂದಲಗಳನ್ನು ತಪ್ಪಿಸಿ ಮತ್ತು ಆಚರಣೆಯ ಮೇಲೆ ಕೇಂದ್ರೀಕರಿಸಿ. ಹೀಗೆ ಮಾಡುವುದರಿಂದ ನೀವು ಶಿವನೊಂದಿಗೆ ಆಳವಾದ ಸಂಪರ್ಕವನ್ನು ಬೆಳೆಸಿಕೊಳ್ಳಬಹುದು. ಮಹಾಶಿವರಾತ್ರಿಯ ದಿನದಂದು ಶಿವನಿಗೆ ಜಲಾಭಿಷೇಕ ಮಾಡುವಾಗ ಈ ನಿಯಮಗಳನ್ನು ಅನುಸರಿಸಿದರೆ ಶಿವನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತದೆ.